ಜಾತ್ರೆಗೆ ಇಟ್ಟೆಲ್ಲ ಮಂದಿ ಕೂಡಿದ ಗದ್ದಲದಾಗ ಎಲ್ಲಿ ಹೋಗ್ಯದ ಯಾರಿಗೆ ಕುಣೋದು? ಖರೆ ತಂದು ಕೊಡ್ತೀವ್ರಿ.
ಹಾ ಹಾ
ಗೌಡ್ರ ಒಂಜಾರ ಗುರ್ತ ಹೇಳ್ಬೇಕು ನಮ್ಮ ಪೋರಿದು.
ಅದನ್ನ ಹೇಳ್ತಾರಲ್ಲ ಈಗ ಮುಂದ.
ಅಂದ್ರೆ ನನ್ನಂಗೆ ಎತ್ತರ ಪಿಂಡ ದಾಡ್ಸಿ ನೆಟ್ಟ ಮೂಗ ಪಗ ಇತ್ತಂದ್ರೆ ಸಿಗುತ್ತದ.
ನೆಟ್ ಅದನ್ನ ನೆಟ್ಟಗೆ ಮೂಗಿದ್ರೆ ಸಿಗ್ತದಲ್ಲ,
ಯಾಕ್ರಿ? ಹಾ, ನನಗತ್ಲೆ ಸೀದಾ ಇರ್ಬೇಕು ಹುಡುಗಿ ಭಾಳದು.
ತಲೆ ಕೂದಿಲ್ಲಾರ್ದವ್ರು
ಕತ್ತಲಾಗ ಅಮ್ಮಾಚಿ ಪಂಚಕದ ಹುಟ್ಟಿದ ತಿನ್ನ ಇಲ್ಲಿ.
ಯಾಕ
ಕಣ್ಣ ಬಾಯಿ ಮೂಗ ಇಲ್ಲ ಹುಡುಗಿಗೆ, ಮತ್ತಿಲ್ಲ ಕರೆ ಲಾಲಿ
ಇಲ್ಲ ಹುಡುಗಿಗೆ ಲಾಲಿಪಾಪ್ ಬೇಡ್ತಾಳ.
ಚೀಪ್ತಾಳ.
ಹಾ ಹಾ
ಎಂಥ ಹುಡುಗಿ ಎಲ್ಲಿದಾರ ಹಿಡ್ಕೊಂಬಂದಿರಿ ಗೌಡ್ರ? ಇದಕ್ಕೆ
ಹುಡುಗಿ ಅಂದ್ರೆ ಎಂತ ಹುಡುಗಿ ಅನ್ನೋದು ಹೇಳ್ತಾರಪ್ಪ ಪದ್ಯ ರೂಪದೊಳಗ.
ಪದ್ಯ ರೂಪದಾಗ ಹೇಳ್ತೀರಿ, ಆಕಿನ ಹಂಗೆ ಹಿಡ್ಕೊಂಬರ್ತಾ ಹಗ್ಗ ಹಚ್ಚಿ.
ಹಾ ಹಾ ಅದಕ್ಕೆ ಎಂತ ಹುಡುಗಿ ಏನು ಮಾಡ್ಯಾಳ,
ಹಾ ಹೇಳ್ರಿ. ಏ ಅಕ್ಕಿ ಮಾಡಿದ್ದ ಭಾಳ ಕಂತ್ರಾಟಿದ್ದಂಗಾದ್ರಿ
ಅದಕ್ಕ ಹುಡುಗಿ ಹುಡುಗಿ ಅಂದ್ರೆ ಯಾರು ಹೇಳ್ತಾರ ಅನ್ನೋದು ಹೇಳುನಿಪ್ಪ.
ಹೇಳ್ತೀರಿ.
ನೋಡ್ರಪ್ಪ ಯಾರಿಗಾರ ಸಿಕ್ಕರ ಹೇಳ್ರಪ್ಪ, ನಮ್ಮ ಹುಡುಗೊಂದು ಕಳದಾದ ನೋಡ್ರಪ್ಪ, ಯಾರಿಗಾರ ಸಿಕ್ಕರ ಹೇಳ್ರಪ್ಪ.
ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ಕಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕರ ಹೇಳ್ರಪ್ಪ. ನಮ್ಮ ಹುಡುಗೊಂದು ಕಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕರ ಹೇಳ್ರಪ್ಪ.
ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ಕಳದಾದ ನೋಡ್ರಪ್ಪ, ಯಾರಿಗಾರ ಸಿಕ್ಕರ ಹೇಳ್ರಪ್ಪ. ಹುಡುಗೊಂದು ಕಳದಾದ ನೋಡ್ರಪ್ಪ, ಯಾರಿಗಾರ ಸಿಕ್ಕರ ಹೇಳ್ರಪ್ಪ.
ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ಕಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕರ ಹೇಳ್ರಪ್ಪ. ನಮ್ಮ ಹುಡುಗೊಂದು ಕಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕರ ಹೇಳ್ರಪ್ಪ.
ಅಲ್ರಿ ಬಾ, ಈ ಗೌಡದ ಫೋರ್ ಕಳ್ಕೊಂಡ
ಹೇಳ್ರಿ. ಪೋರಿ ಪೋರಿ. ಹಾ ಹಾ
ಹುಡುಗಿ ಕಳ್ಕೊಂಡದ ಅಂತ ಹೇಳಕತ್ತಾರ ಅವರು.
ಅದನ್ನೇ ಹೇಳಕತ್ತಾರ ಅವರು.
ಖರೆ ರೇವಣ ಸಿದ್ದೇಶ್ವರ ಜಾತ್ರೆಗೆ ಇಟ್ಟೆಲ್ಲ ಮಂದಿ ಕೂಡಿದ ಗದ್ದಲದಾಗ ಎಲ್ಲಿ ಹೋಗೋದು ಯಾರಿಗೆ ಕುಣೋದು? ಖರೆ ತಂದು ಕೊಡ್ತೀವ್ರಿ.
ಹಾ ಹಾ
ಗೌಡ್ರ ಒಂಜಾರ ಗುರ್ತ ಹೇಳ್ಬೇಕು ನಮ್ಮ ಪೋರಿದು.
ಅದನ್ನೇ ಹೇಳ್ತಾರಲ್ಲ ಈಗ ಮುಂದ.
ಅಂದ್ರೆ ನನ್ನಂಗೆ ಎತ್ತರ ಪಿಂಡ ದಾಡ್ಸಿ ನೆಟ್ಟ ಮೂಗ ಪಾಗ ಇತ್ತಂದ್ರೆ ಸಿಗುತ್ತದ.
ನೆಟ್ ಅದನ್ನ ನೆಟ್ಟಗೆ ಮೂಗಿದ್ರೆ ಸಿಗ್ತದಲ್ಲ,
ಯಾಕ್ರಿ? ಹಾ, ನನಗತ್ಲೆ ಸೀದಾ ಇರ್ಬೇಕು ಹುಡುಗಿ ಭಾಳದು.
ತಲ್ಯಾಗ ಕೂದಿಲ್ಲಾರ್ದವ್ರು ಹಂಗ.
ಏ ನನಗೆ ಕೂದಲಿಲ್ಲ ಖರೆ ರೀ, ಸಸಿ ಕೂದಲು ಭಾಳ ಅದಾವ.
ಹಾ ಹಾ
ಆ ಹುಡುಗಿ ಕೂನ ಹೇಳಿದ್ರಂದ್ರೆ ತಂದು ಕೊಡ್ತೀವಿ.
ಅದೇ ಹೇಳ್ತಾರಪ್ಪ ಹುಡುಗಿ ಗುರ್ತಾ,
ಎಷ್ಟ್ ಎತ್ತರ ಅದಾಳ್ರಿ ಎಲ್ಲ ಹೇಳ್ಬೇಕು ನಮಗೆ.
ಅದನ್ನೇ ಹೇಳ್ತಾರಲ್ಲ ಈಗ.
ಹಾ ಹಾ
ಏ ಕಣ್ಣ ಬಾಯಿ ಮೂಗ ಇಲ್ಲಪ್ಪ, ಬಣ್ಣ ಹೇಳ್ಬೇಕಂದ್ರ ಬಾಳ ಕಪ್ಪ.
ಕಣ್ಣ ಬಾಯಿ ಮೊಗ ಇಲ್ಲಪ್ಪ, ಬಣ್ಣ ಹೇಳ್ಬೇಕಾದ್ರೆ ಬಾಳ ಕಪ್ಪ.
ಏ ಕಣ್ಣ ಬಾಯಿ ಮೂಗ ಇಲ್ಲಪ್ಪ, ಬಣ್ಣ ಹೇಳ್ಬೇಕಂದ್ರ ಬಾಳ ಕಪ್ಪ. ಎಳ್ಳಷ್ಟು ಎತ್ತರ ಅದಳಪ್ಪ, ಇಕ್ಕಿ ಮಳ ಮಾಡಿ ಮಂದಿಗೆ ಮಾಡ್ಯಾಳಗಪ್ಪ. ಎಳ್ಳಷ್ಟು ಎತ್ತರ ಅದಳಪ್ಪ, ಇಕ್ಕಿ ಮಳ ಮಾಡಿ ಮಂದಿಗೆ ಮಾಡ್ಯಾಳಗಪ್ಪ.
ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ಕಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕರ ಹೇಳ್ರಪ್ಪ. ನಮ್ಮ ಹುಡುಗೊಂದು ಕಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕರ ಹೇಳ್ರಪ್ಪ.
ಏ ಕುಂತಲ್ಲ ಇಕ್ಕಿ ಮಾಡಿ ನೆನಪ, ಅಂಗಡಿ ಅಂದು ಬೇಡ್ತಾಳ ಲಾಲಿಪಪ್ಪ.
ಕೊಂತಲ್ಲ ಏಕೆ ಮಾಡಿ ನೆನಪ, ಅಂಗಡಿ ಅಂದು ಬೇಡ ತಾಳಲಾಲಿ ಪಾಪ.
ಏ ಕುಂತಲ್ಲ ಕುಂತಲ್ಲೇ ಕುಂತಲ್ಲ ಇಕ್ಕಿ ಮಾಡಿ ನೆನಪ, ಅಂಗಡಿ ಅಂದು ಬೇಡ್ತಾಳ ಲಾಲಿಪಪ್ಪ.
ಅಲ್ರಿ, ಇದು ಹುಡುಗ್ಯಾನ ಕತ್ತಲಾಗ ಅಮಾಸಿ ಪಂಚಕದ ಹುಟ್ಟಿದ ಇದು.
ಹಾ ಯಾಕ
ಕಣ್ಣ ಬಾಯಿ ಮೂಗ ಇಲ್ಲ ಹುಡುಗಿಗೆ, ಮತ್ತಿಲ್ಲ ಕರೆ ಲಾಲಿಪ್ಪ
ಇಲ್ಲ ಹುಡುಗಿಗೆ ಲಾಲಿಪಾಪ್ ಬೇಡ್ತಾಳ.
ಚೀಪ್ತಾಳ.
ಹಾ ಹಾ
ಎಂಥ ಹುಡುಗಿ ಎಲ್ಲಿದಾರ ಹಿಡ್ಕೊಂಬಂದಿರಿ ಗೌಡ್ರ? ಇದಕ್ಕೆ
ಹುಡುಗಿ ಅಂದ್ರೆ ಎಂಥ ಹುಡುಗಿ ಅನ್ನೋದು ಹೇಳ್ತಾರಪ್ಪ ಪದ್ಯ ರೂಪದೊಳಗ.
ಪದ್ಯ ರೂಪದಾಗ ಹೇಳ್ತೀರಿ, ಆಕೆನ ಹಂಗೆ ಹಿಡ್ಕೊಂಬರ್ತಾ ಹಗ್ಗ ಹಚ್ಚಿ.
ಹಾ ಹಾ ಅದಕ್ಕೆ ಎಂಥ ಹುಡುಗಿ, ಎದಕ್ಕೆ ಹುಡುಗಿ ಅಂದ್ರು?
ಹಾ ಹೇಳ್ರಿಲೇ, ಎಷ್ಟು ಮಂದಿ ಗಪ್ ಮಾಡ್ಯಾಳಂದ್ರಿ?
ಎಳ್ಳಷ್ಟು ಎತ್ತರ ಅದಳಪ್ಪ, ಮಳ್ಳ ಮಾಡಿ ಮಂದಿಗೆ ಮಾಡ್ಯಾಳಗಪ್ಪ.
ಕೃತ ತ್ರಿತ ದ್ವಾಪಾರ ಕಲಿಯುಗದ ಗಪ್ ಮಾಡ್ಕೋತೆ ಹೊಂಟಾಳ. ಆಕೆ ಮಾತ್ರ ಯಾರ ಕೈಯಾಗ ಸಿಕ್ಕಿಲ್ಲ.
ಸಿಕ್ಕಿಲ್ಲ ಅಕ್ಕಿ.
ಹುಡ್ಕ್ಯಾಡಿ ಕೊಡ್ರಿ, ಮುಂದಿನ ವರ್ಷ ಬರ್ತಾನೆ ಯಾರೇ ಇದ್ರಿ ಶಾಣ್ಯಾರೊಬ್ರು.
ಇಲ್ಲ, ಅದಕ್ಕೆ ಏನೇನು ಮಾಡ್ಯಾಳ?
ಏ ಅಕ್ಕಿ ಮಾಡಿದ್ದು ಭಾಳ ಕಂತ್ರಾಟ್ ಇದ್ದಂಗಾದ್ರಿ.
ಅದಕ್ಕ ಹುಡುಗಿ ಹುಡುಗಿ ಅಂದ್ರೆ ಯಾರು ಹೇಳ್ತಾರ ಅನ್ನೋದು ಹೇಳುನಿಪ್ಪ.
ಹೇಳ್ತೀರಿ?
ಹೌದಲ್ಲ?
ಏ ಹೇಳ್ರಿಲೇ.
ಏ ಕುಂತಲೈಕೆ ಮಾಡಿ ನೆನಪ ಅಂಗಡಿ ಅಂದು ಬೇಡತಾಳ ಲಾಲಿ ಪಪ್ಪ. ಹಿಂದ ಸಿಕ್ಕಿಲ್ಲ ಈಕಿ ಹಿಡಿ ಉಪ್ಪ, ಈಕಿ ಮಂದ್ಯಾಗ ತೋರಿಸ್ತಾಳ ತನ್ನ ದರ್ಪ. ಹಿಂದ ಸಿಕ್ಕಿಲ್ಲ ಈಕಿ ಹಿಡಿ ಉಪ್ಪ, ಈಕಿ ಮಂದ್ಯಾಗ ತೋರಿಸ್ತಾಳ ತನ್ನ ದರ್ಪ.
ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ಕಲತದ ನೋಡ್ರಪ್ಪ, ಯಾರಿಗಾರ ಸಿಕ್ತಾರ ಹೇಳ್ರಪ್ಪ. ನಮ್ಮ ಹುಡುಗೊಂದು ಕಲತದ ನೋಡ್ರಪ್ಪ, ಯಾರಿಗಾರ ಸಿಕ್ತಾರ ಹೇಳ್ರಪ್ಪ.
ಏ ನನಗಾಗಿ ಹುಟ್ಟಿತ್ತೊಂದು ಅಪರೂಪ, ಅದಕ್ಕಾಗಿ ಜಾಕಿ ಜತನ ಮಾಡಿ ನೆಪ್ಪ.
ನನಗಾಗಿ ಹುಟ್ಟು ತಂದು ಅಪರೂಪ, ಅದಕ್ಕಾಗಿ ಜಾಗಿ ಜಾತ್ರೆ ಮಾಡಿನಪ್ಪ.
ಏ ನನಗಾಗಿ ನಿನಗಾಗಿ ನನಗಾಗಿ ಹುಟ್ಟಿತ್ತೊಂದು ಅಪರೂಪ, ಅದಕ್ಕಾಗಿ ಜಾಕಿ ಜತನ ಮಾಡಿ ನೆಪ್ಪ. ಕೊನೆಗೊಮ್ಮೆ ನನ್ನ ಬಿಟ್ಟು ಹೋಯ್ತಪ್ಪ, ಹೋದ ಮ್ಯಾಲ ನನ್ನ ಮನಿ ಮುರಿತಪ್ಪ. ಕೊನೆಗೊಮ್ಮೆ ನನ್ನ ಬಿಟ್ಟು ಹೋಯ್ತಪ್ಪ, ಹೋದ ಮ್ಯಾಲ ನನ್ನ ಮನಿ ಮುರಿತಪ್ಪ.
ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ಕಲತದ ನೋಡ್ರಪ್ಪ, ಯಾರಿಗಾರ ಸಿಕ್ತಾರ ಹೇಳ್ರಪ್ಪ. ನಮ್ಮ ಹುಡುಗೊಂದು ಕಲತದ ನೋಡ್ರಪ್ಪ, ಯಾರಿಗಾರ ಸಿಕ್ತಾರ ಹೇಳ್ರಪ್ಪ.
ಏ ಬಲ್ಲವ್ರ ಮಾತಿದು ಭಾಳ ತಿರುಪ, ಅಲ್ಲಂದವಂಗ ಹೆಂಗ ಹೊಳದಿ ತಪ್ಪ.
ಬಲ್ಲವ್ರ ಮಾತೆದು ಬಾಳ ತಿರಪ್ಪ, ಅಲ್ಲಂದವ್ ನಂಗ ಒಳದಿ ತಪ್ಪ.
ಏ ಬಲ್ಲವ್ರು ಶಾನ್ಯಾರು, ಬಲ್ಲವ್ರ ಮಾತಿದು ಭಾಳ ತಿರುಪ,
ಹಾ ಹಾ ಬಲ್ಲವರ ಮಾತಿದು
ಭಾಳ ತಿರುಪ
ಅಲ್ಲಂದವ್ರಿಗೆ ಅಂದ್ರೆ ತಿಳಿಲಾದವ್ರಿಗೆ ಗುರ್ತಾಗುದಿಲ್ಲ.
ಹೆಂಗ ಹೊಳದಿತ್ತು ನಿಮಗ?
ಹಾ ನಮ್ಗೆ ಗುರ್ತಾಗುದಿಲ್ಲ ನೋಡ್ರಿ.
ಹಾ
ಬರೇ ಬರೇ ಮಳ್ಳತ್ತಾರ ನಮ್ಮ ಮಂದಿ, ಭಾಳ ಮಳ್ಳದನ ಗೌಡತ್ತಾರ ಎಲ್ಲಿ ಅಲ್ಲಿ.
ಹಾ ಹಾ
ಹುಡುಗಿ ಯಾವ ಹುಡುಗಿ ಸುದ್ದಿ ಹೇಳಕತ್ತೀರಿ ಅಂದ್ರೆ ಈ ಶರೀರ ಅನ್ನುವಂಥದ್ದೇ ಒಂದು ಮನಿ ಅದ.
ಹಾ ಹೌದ್
ಇದ್ರೊಳಗೆ ಜೀವಾತ್ಮ ಅನ್ನುವಂಥದ್ದು ಹುಡುಗಿ ಅದ.
ಹೌದಲ್ಲಿಪ್ಪ.
ಆ ಹುಡುಗಿ ಎಲ್ಲರ ಬಲ್ಲಿ ಅದಳತ್ತೆ, ಇಲ್ಲಿ ಭಜನಾ ನಡ್ದದ, ಹಾಡ್ಲಕತ್ತಾರ, ನೀವು ಕೇಳಕತ್ತೀರಿ.
ಹೌದ್.
ಒಬ್ಬರು ಬಲ್ಲಿದಾರೆ ಆ ಹುಡುಗಿ ಸದ್ದು ಹೋಯ್ತ ತಿಳ್ಕೊರಿ ನೀವು.
ಸರದಲ್ಲ ಅಂದ್ರ
ಕಳೆದು ಹೋದಂದ್ರೆ ಯಾರೇ ಇಲ್ಲಿ ನಿಂದಿರ್ತೀರಿ ಇಲ್ಲಿ?
ಅದಕ್ಕೆ ಹೇಳ್ಯಾರ.
ಈ ಶರೀರದೊಳಗೆ ಜೀವಾತ್ಮ ಅನ್ನುವಂಥದ್ದೊಂದು ಹುಡುಗಿ ಐತಿ. ನನ್ನ ಬಿಟ್ಟು ಇದು ಹೋಯ್ತಪ್ಪ ಕೊನೆಗೆ ನನ್ನ ಮನಿ
ಹೌದಲ್ಲಿಪ್ಪ. ಕೊನೆಗೊಮ್ಮೆ ನನ್ನ ಬಿಟ್ಟು ಹೋಯ್ತಪ್ಪ, ಹೋದ ಮ್ಯಾಲ ನನ್ನ ಮನಿ ಮುರಿತಪ್ಪ.
ಅಕ್ಕಿ ಹೋದ ಕಲಾಸ್. ಆ ಹುಡುಗಿ ಹೋಯ್ತರಿ ಜಂತಿ ಮನಿ ಭೂಕಂಪ ಆದಂಗೆ ನೋಡ್ರಿ.
ಹೌದ್
ಅದಕ್ಕೆ ಜೀವಾತ್ಮಕ್ಕೆ ಹುಡುಗಿ ಅಂದಿರಿ ನೀವು.
ಹೌದಲ್ಲಿಪ್ಪ.
ಇದು ಹುಡುಕಾಡ್ದು ಯಾರ ಕಡೆಯಿಂದ ಆಗೋದಿಲ್ರಿ. ಸಿಗು ಪೋರಿ ಅಲ್ಲಿ ಇದು ಭಾಳ ಕೆಟ್ಟದ ಪೋರಿ.
ಹಾ ಹಾ
ಕುತ್ತಲ್ಲಿ ಗಪ್ ಮಾಡ್ತಾಳೆ, ನಿತ್ತಲ್ಲಿ ಗಪ್ ಮಾಡ್ತಾಳೆ, ಹೋಗ ಮುಂದೆ ಮಾಡ್ತಾಳೆ, ಬರ ಮುಂದೆ ಮಾಡ್ತಾಳೆ.
ಯಾರನ್ನ ಎಲ್ಲಿ ಗಪ್ ಮಾಡ್ತಾಳ ಗೊತ್ತೇ ಆಗಲ್ಲ.
ಯಾವಾಗ ಯಾರಿಗೆ ಯಾವ ಹೇಳ್ದಾಗ ಏನು ಮಾಡ್ತಾಳೆ ಯಾರಿಗೂ ಗೊತ್ತಾಗೋದಿಲ್ಲ ಆಕಿ.
ಹೌದ್.
ಜೀವಾತ್ಮ ಅನ್ನೋ ಹುಡುಗಿ ಸುದ್ದಿ ಹೇಳಕತ್ತೀರಿ.
ಅದಕ್ಕೆ ಹೇಳ್ತಾರ ಬಲ್ಲವ್ರ ಮಾತಿದು ಭಾಳ ತಿರುಪ ಅಲ್ಲಂದವ್ಗ ಹೆಂಗ ಹೊಳದಿತ್ತಪ್ಪ.
ಏನತ್ತ?
ಅಂತರಾತ್ಮದೊಳಗ ಅರಿಯಪ್ಪ, ಸ್ವಂತ ವಿಚಾರ ಮಾಡಿ ನೋಡಪ್ಪ. ಅಂತರಾತ್ಮದಲ್ಲಿ ಅರಿಯಪ್ಪ, ಸ್ವಂತ ವಿಚಾರ ಮಾಡಿ ನೋಡಪ್ಪ.
ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ಕಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕಾರ ಹೇಳ್ರಪ್ಪ. ನಮ್ಮ ಹುಡುಗೊಂದು ಕಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕಾರ ಹೇಳ್ರಪ್ಪ.
ಏ ಮುರುಘಾನೂರ ಕವಿ ಜಾತಪ್ಪ, ವರವಾದ ನನ್ನ ಗುರು ದಸ್ತಪ್ಪ.
ಮುರುಘನೂರ ಕವಿ ಜಾತಪ್ಪ, ವರವಾದ ನನ್ನ ಗುರು ದಸ್ತಪ್ಪ.
ಏ ಮುರುಘಾನೂರ ಕವಿ ಜಾತಪ್ಪ, ವರವಾದ ನನ್ನ ಗುರು ದಸ್ತಪ್ಪ. ಚಂದ್ರು ಮಾಸ್ತರಂದಿದು ಲೇಖಪ್ಪ, ಈಶ್ವರ್ ಹಾಡಿದ್ರ ಸುರದಂಗ ತುಪ್ಪ. ಚಂದ್ರು ಮಾಸ್ತರಂದಿದು ಲೇಖಪ್ಪ, ಈಶ್ವರ್ ಹಾಡಿದ್ರ ಸುರದಂಗ ತುಪ್ಪ.
ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ನಮ್ಮ ಹುಡುಗೊಂದು ಕಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕಾರ ಹೇಳಪ್ಪ. ನಮ್ಮ ಹುಡುಗೊಂದು ಕಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕಾರ ಹೇಳಪ್ಪ.
ಏ ನನಗಾಗಿ ಹುಟ್ಟಿತೊಂದು ಅಪರೂಪ, ಅದಕ್ಕಾಗಿ ಹಾಕಿದೆ ತನ ಮಾಡಿ ನೆಪ್ಪ. ನನಗಾಗಿ ಹುಟ್ಟಿತೊಂದು ಅಪರೂಪ, ಅದಕ್ಕಾಗಿ ಹಾಕಿದೆ ತನ ಮಾಡಿ ನೆಪ್ಪ. ಕೊನೆಗೊಮ್ಮೆ ನನ್ನ ಬಿಟ್ಟು ಹೋಯ್ತಪ್ಪ, ಹೋದ ಮ್ಯಾಲ ನನ್ನ ಮನಿ ಮುರಿತಪ್ಪ.
ನಾ ಬಿಟ್ಟು ಹೋಯ್ತಪ್ಪ, ಹೋದ ಮ್ಯಾಲ ನನ್ನ ಮನೆ ಮುರಿತಪ್ಪ.
ಕೊನೆಗೊಮ್ಮೆ ನನ್ನ ಬಿಟ್ಟು ಹೋಯ್ತಪ್ಪ, ಹೋದ್ಮ್ಯಾಲ ನನ್ನ ಮನಿ ಮುರಿತಪ್ಪ.
ನನ್ನ ಬಿಟ್ಟು ಹೋಯ್ತಪ್ಪ, ಹೋದ ಮ್ಯಾಲ
ನಮ್ಮ ಹುಡುಗೊಂದು ಕಳದಾದ ನೋಡ್ರಪ್ಪ, ಯಾರಿಗಾರ ಸಿಕ್ಕಾರ ಹೇಳ್ರಪ್ಪ.
ನಮ್ಮ ಹುಡುಗೊಂದು
ಹುಡುಗೊಂದು ಕಳದಾದ ನೋಡ್ರಪ್ಪ, ಯಾರಿಗಾರ ಸಿಕ್ಕಾರ ಹೇಳ್ರಪ್ಪ.
ಕಳ್ಳದದ ನೋಡ್ರಪ್ಪ, ಯಾರಿಗಾರ ಸಿಕ್ಕಾರ ಹೇಳಪ್ಪ.
ಶಿವ ಸಾಂ ಶಿವ ಓಂ ಶಿವ, ಶಿವ ಸಾಂ ಶಿವ ಓಂ ಶಿವ, ಶಿವ ಸಾಂ ಶಿವ ಸಾಂ ಶಿವ ಸಾಂ ಶಿವ ಸಾಂ ಶಿವ ಸಾಂಬ ಶಿವ ಹರ ಹರ ಮಹಾದೇವ.
ಶಿವ ಸಾಂ ಶಿವ ಓಂ ಶಿವ, ಶಿವ ಸಾಂ ಶಿವ ಓಂ ಶಿವ, ಓಂ ಶಿವ.
ಆ.